ಗಡಿನಾಡು ಸಮಾಚಾರ ಹಾಗೂ ಸಮಯವಾಣಿ ಯೂಟ್ಯೂಬ್ ಚಾನಲ್ ಎಲ್ಲ ವೀಕ್ಷಕರಿಗೂ ಆತ್ಮೀಯ ಸ್ವಾಗತ. ಇವತ್ತು ನಾವು ಸವದತ್ತಿ ಪಟ್ಟಣದಲ್ಲಿದ್ದೇವೆ. ಸವದತ್ತಿ ಪಟ್ಟಣದಲ್ಲಿ ಇವತ್ತು ಕರ್ನಾಟಕ ರಾಜ್ಯ ಮಟ್ಟದ ಒಂದು ಬೃಹತ್ ಆರೋಗ್ಯ ಸಮ್ಮೇಳನ ಇಲ್ಲಿ ನಡೀತಾ ನಡೀತಾ ಇದೆ. ಅದರ ಎಲ್ಲ ನಿರ್ವಹಣೆಯ ಜವಾಬ್ದಾರಿಯನ್ನು ಹೊತ್ತಿರ್ತಕ್ಕಂತಹ ನಮ್ಮ ಬೆಳಗಾವಿ ಜಿಲ್ಲೆಯ ಜನಪ್ರಿಯ ಜಿಲ್ಲಾ ವೈದ್ಯಾಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಆಗಿರ್ತಕ್ಕಂತಹ ಗಡಾದ್ ಸರ್ ನಮ್ಮ ಜೊತೆಗಿದ್ದಾರೆ. ಅವರನ್ನು ಮಾತಾಡಿಸುವಂತಹ ಒಂದು ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೇವೆ. ಸರ್, ನಮಸ್ಕಾರ. ಆ, ತಾವು ಈಗ ಒಂದು ಬೃಹತ್ ಒಂದು ಸ- ಆರೋಗ್ಯ ಸಮ್ಮೇಳನವನ್ನ ಸವದತ್ತಿ ಪಟ್ಟಣದಲ್ಲಿ ಒಂದು ಹಮ್ಮಿಕೊಂಡು ಸಾರ್ವಜನಿಕ ಎಲ್ಲರಿಗೂ ಕೂಡ ಸುಮಾರು ನಾಲ್ಕೈದು ಜಿಲ್ಲೆಯ ಎಲ್ಲ ಜನರು ಇಲ್ಲಿ ಬಂದ್ಕೊಂಡು, ಎಲ್ಲ ತಾಲೂಕಿನ ಎಲ್ಲ ಜನ ಬಂದ್ಕೊಂಡು ಇದರ ಸೇವೆಯನ್ನು ಪಡ್ಕೊಳ್ತಾ ಇದ್ದಾರೆ. ಮತ್ತು ನಿಮ್ಮ ಒಳ್ಳೆಯ ಟೀಮು, ಎಲ್ಲ ನಿಮ್ಮ ಜಿಲ್ಲೆಯ ಏನು ಎಲ್ಲ ವೈದ್ಯಾಧಿಕಾರಿಗಳದಾರು, ಎಲ್ಲ ವೈದ್ಯರದಾರು, ಎಲ್ಲ ಸಿಬ್ಬಂದಿಗಳು ಕೂಡ ಇಲ್ಲಿ ಸವದತ್ತಿ ಪಟ್ಟಣಕ್ಕೆ ಆಗಮಿಸಿ ಒಳ್ಳೆಯ ಸೇವೆಯನ್ನ ತಾವು ಸಲ್ಲಿಸ್ತಾ ಇದ್ದಾರೆ ಸರ್. ಈ ಸಂದರ್ಭದಲ್ಲಿ ತಾವು ಏನ್ ಹೇಳಿಕೆ ಇಷ್ಟಪಡ್ತೀರಿ?
ಬೆಳಗಾವಿ ಜಿಲ್ಲೆ ಒಂದು ಅತಿ ದೊಡ್ಡ ಜಿಲ್ಲೆ. ಇಡೀ ರಾಜ್ಯದಲ್ಲಿ ಬೆಂಗಳೂರು ಬಿಟ್ಟರೆ ಹೆಚ್ಚಿನ ಜನಸಂಖ್ಯೆ ಹೊಂದಿರುವಂಥ ಜಿಲ್ಲೆ. ಇಂಥ ಒಂದು ಜಿಲ್ಲೆಗೆ, ಅದು ನಮ್ಮ ಸವದತ್ತಿ ಶ್ರೀ ಯಲ್ಲಮ್ಮ ದೇವಿಯ ಒಂದು ಸುಕ್ಷೇತ್ರದಲ್ಲಿ ಮಾನ್ಯ ದಿನೇಶ್ ಗುಂಡೂರಾವ್, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರ ಒಂದು ಸೂಚನೆ ಮೇರೆಗೆ ನಮ್ಮ ಡಿವಿಷನ್, ಬೆಳಗಾವಿ ಡಿವಿಷನ್ನಲ್ಲಿ ಮೊಟ್ಟ ಮೊದಲನೇದಾಗಿ ನಮ್ಮ ಸವದತ್ತಿ ಪಟ್ಟಣದಲ್ಲಿ ಒಂದು ಆರೋಗ್ಯ ಮೇಳವನ್ನು ನಮಗೆ ಮಾಡಲು ತಿಳಿಸಿದ್ದಕ್ಕಾಗಿ ನಾವು ಒಂದು ಬೃಹತ್ ಮೇಳವನ್ನು ಆಯೋಜಿಸಿದ್ದು. ನಾವು ಮೊಟ್ಟ ಮೊದಲನೇದಾಗಿ ಒಂದು ಹತ್ತು ಸಾವಿರ ಪೇಷಂಟ್ಸನ್ನು ಗುರುತು ಮಾಡಿಕೊಂಡು ಕರ್ಕೊಂಡು ಬರುವಂಥದ್ದಿತ್ತು. ನಾವು ಈಗ ಸುಮಾರು ಒಂದು ತಿಂಗಳಿಂದ ಮನೆ ಮನೆ ಭೇಟಿ ನೀಡಿ ಅವಶ್ಯಕತೆ ಇರುವಂಥವರು ಅಥವಾ ತೊಂದರೆ ಇರುವಂಥ ಸುಮಾರು ಹತ್ತೊಂಬತ್ತು ಸಾವಿರದ ಮುನ್ನೂರು ಜನರನ್ನು ನಾವು ಅಪ್ರೋಚ್ ಮಾಡಿದ್ವಿ. ಅವ್ರದ್ದೆಲ್ಲರನ್ನು ಲಿಸ್ಟ್ ಮಾಡಿದ್ದೀವಿ. ಬೇರೆ ಬೇರೆ ಇದರಲ್ಲಿ ಇರ್ಬೋದು, ಡಿಪಾರ್ಟ್ಮೆಂಟ್ ಇರ್ಬೋದು, ಕಾರ್ಡಿಯಾಲಜಿ, ಆಂಕೋಲಜಿ, ಹೀಗೆ ಬೇರೆ ಬೇರೆ ಮೂತ್ರಪಿಂಡ ದೋಷ ಇರುವಂಥವ್ರು, ನರರೋಗ ದೋಷ ಇರುವಂಥವ್ರು ಅಂತೆಲ್ಲದೇ ಎಷ್ಟೋ ನಮ್ಮ ವಯೋವೃದ್ಧರಿಗೆ ಹಲ್ಲಿನ ತೊಂದರೆ ಇದ್ದವರನ್ನು ಕೂಡ ನಾವು ಆ, ಸಂಪರ್ಕ ಮಾಡಿದಾಗ ಅವ್ರು ಒಂದು ಸೆಟ್ ಹಾಕಿಸ್ಕೊಡ್ರಪ್ಪ ನಮಗೆ ಅಂತ ಕೇಳ್ತಾ ಇದ್ರು ನಾವು ಅವ್ರ ಮನೆ ಮನೆ ಭೇಟಿ ನೀಡಿದಾಗ. ಆದ್ದರಿಂದ ಇವತ್ತು ಈ ಸಾರಿ ಅದನ್ನು ಕೂಡ ನಾವು ಇದರಲ್ಲಿ ಕೂಡಿಸ್ಕೊಂಡಿದ್ದೀವಿ. ಹೀಗೆ ಸುಮಾರು ಹತ್ತು ಸಾವಿರ ಜನರನ್ನು ನಾವು ಪ್ಲ್ಯಾನ್ ಮಾಡಿದರೆ ಇವತ್ತಿನ ದಿವಸ ಒಂದು ಹದಿನೈದು ಸಾವಿರ ಜನ ನಮಗೆ ಇಲ್ಲಿ ಬಂದು ಒಂದು ಅಮೋಘ ಯಶಸ್ಸನ್ನು ನಾವು ಕಂಡಿದ್ದೀವಿ ಇವತ್ತು. ಈಗ ನೀವು ಇಲ್ಲೇ ನೋಡ್ತಿರ್ಬೋದು, ನಮ್ಮ ಮರಾಠ ಮಂಡಳ ಮತ್ತು ಕೆ ಎಲ್ ಇ ಡೆಂಟಲ್ದವರು ಸುಮಾರು ಆ, ಮರಾಠ ಮಂಡಳದಿಂದ ಒಂದು ನಲವತ್ತು, ಅವರೊಂದು ಮೂವತ್ತೈದು, ಹೀಗೆ ಒಂದು ಎಪ್ಪತ್ತೈದು ಜನರಷ್ಟು ಡೆಂಚರ್ಸನ್ನು ಮಾಡಿಕೊಟ್ಟಿದ್ದಾರೆ. ಇನ್ನೂ ಬೇರೆ ಬೇರೆ ಪ್ರೊಸೀಜರ್ಸ್ಗಳು ಕೂಡ ಮಾಡಿದ್ದಾರೆ. ನಾವು ಒಟ್ಟು ಒಂದು ಇನ್ನೂರನ್ನ ಎಕ್ಸ್ಪೆಕ್ಟ್ ಮಾಡಿದರೆ ಮುನ್ನೂರ ಐವತ್ತು ಜನ ಒಂದು ಇದರ ಸೌಲಭ್ಯವನ್ನು ಪಡೆದುಕೊಂಡಿದ್ದಾರೆ. ನಮ್ಮ ಎಕ್ಸ್ಪೆಕ್ಟೇಷನ್ ಮೀರಿ ಒಂದು ಜನರು ಈ ಸೌಲಭ್ಯವನ್ನು ಪಡೆದುಕೊಂಡಿದ್ದಾರೆ. ಈವನ್ ನಮ್ಮ ಚಾಂದಿನಿಯವರು ನೇತೃತ್ವದಲ್ಲಿ ಒಂದು ಒಳ್ಳೆಯ ಸುಸಜ್ಜಿತ ಲ್ಯಾಬನ್ನು ನಾವು ಇಲ್ಲಿ ಟೆಂಪ್ರರಿಯಾಗಿ ಒಂದು ದಿನಕ್ಕೆ.
ಎಸ್ಟಾಬ್ಲಿಷ್ ಮಾಡ್ಕೊಂಡಿದ್ದೀವಿ. ಒಂಬತ್ತು ಆಟೋಮೆಟಿಕ್ ಮಷಿನ್ಗಳನ್ನು, ಬಯೋಕೆಮಿಸ್ಟ್ರಿನ ಹಾಗೂ ಇನ್ನೂ ಹೆಚ್ಚಿನ ಬೇಕಂದರೆ ನಮ್ಮ ಸವದತ್ತಿ ಜನರಲ್ ಹಾಸ್ಪಿಟ್ಲಲ್ಲಿ ಕೂಡ ಇಲ್ಲಿಂದ ಕರ್ಕೊಂಡು ಹೋಗಿ ಬರೋಕ್ಕೆ ನಮ್ಮ ಆಂಬುಲೆನ್ಸ್ ವಾಹನಗಳನ್ನು ಕೂಡ ಅರೇಂಜ್ ಮಾಡ್ಕೊಂಡಿದ್ದೀವಿ. ಅದಲ್ಲದೆ ಕಿದ್ವಾಯಿಂದ ಕಿದ್ವಾಯಿ ಗುಲ್ಬರ್ಗಾದಿಂದ ಕ್ಯಾನ್ಸರ್ ಪತ್ತೆ ಘಟಕ ಅಂತೇಳಿ ಅದು ಒಂದು ವ್ಯಾನ್ ಬಂದಿದೆ. ಅದೇ ರೀತಿ ನಾರಾಯಣ ಹೃದಯಾಲಯದಿಂದ ಒಂದು ಫುಲ್ಲು ಒಂದು ಸಫಿಸ್ಟಿಕೇಟೆಡ್ ಮ್ಯಾಮೋಗ್ರಫಿ ಇರ್ಬೋದು, ಎಲ್ಲವನ್ನೂ ಟೆಸ್ಟ್ ಮಾಡೋದಕ್ಕೆ ಒಂದು ದೊಡ್ಡ ವ್ಯಾನ್ ಬಂದಿದೆ. ಹಾಗೆಯೇ ನಮ್ಮ ಕೆ ಎಲ್ ಇಂದ ಸುಮಾರು ನೂರ ಎಪ್ಪತ್ತೈದು ಜನರ ಒಂದು ದೊಡ್ಡ ತಂಡವನ್ನೇ ತೆಗೆದುಕೊಂಡು, ಸೂಪರ್ ಸ್ಪೆಷಾಲಿಟಿ ತಂಡವನ್ನೇ ತೆಗೆದುಕೊಂಡು ಈ ಒಂದು ಕಾರ್ಯಕ್ರಮದಲ್ಲಿ ನಮಗೆಲ್ಲರಿಗೂ ಸಹಕಾರ ನೀಡಿದ್ದಾರೆ. ಅದೇ ರೀತಿ ನಮ್ಮ ಬಿಮ್ಸ್ನಿಂದ ಬಂದಿದ್ದರು ನಮ್ಮ ವೈದ್ಯಾಧಿಕಾರಿಗಳು. ಹೀಗೆ ಒಂದು ಎರಡೂವರೆ ಸಾವಿರ ಜನ ನಾವು ಸಿಬ್ಬಂದಿಯನ್ನು ಇದಕ್ಕೆ ಡಿಪೆಂಡ್ ಮಾಡಿಕೊಂಡು ಅವ್ರಿಗೆಲ್ಲರೂ ನಾವು ಕಳೆದ ಮೂರು ದಿನಗಳಿಂದ ಇಲ್ಲೇ ವಸತಿ ಇದ್ದು ಒಂದೆಲ್ಲ ವ್ಯವಸ್ಥೆಗಳನ್ನು ಮಾಡ್ಕೊಂಡಿದ್ದೀವಿ. ನಮ್ಮ ಸವದತ್ತಿ ಶಾಸಕರು, ನಮ್ಮ ಕಿತ್ತೂರು ಶಾಸಕರು ಎಲ್ಲರೂ ಕೂಡ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳಿಂದ ಪಿ ಡಬ್ಲ್ಯೂ ಡಿ ಅವರು ಎರಡು ದಿನದಲ್ಲಿ ಎಲ್ಲ ರೆಡಿ ಮಾಡಿಕೊಟ್ರು ನಮಗೆ. ಇದನ್ನೆಲ್ಲ ಮುನ್ಸಿಪಾಲ್ಟಿ ಅವರು ಎಲ್ಲ ಕ್ಲೀನ್ ಮಾಡಿಕೊಟ್ರು, ನೀರು ತಂದು ಕೊಟ್ಟರು, ಪಬ್ಲಿಕ್ ಟಾಯ್ಲೆಟ್ಗಳು, ಮೊಬೈಲ್ ಟಾಯ್ಲೆಟ್ಗಳು ತಂದು ಕೊಟ್ಟರು. ಹೀಗೆ ಬೇರೆ ಬೇರೆ ಜನರು ಎಲ್ಲರೂ ಕೈ ಜೋಡಿಸಿ ಇದೊಂದು ಕಾರ್ಯಕ್ರಮವನ್ನು ತುಂಬ ಸಕ್ಸಸ್ಫುಲ್ಲಾಗಿ ಮಾಡಿದ್ದಾರೆ. ಅದಕ್ಕೆಲ್ಲರಿಗೂ ನನ್ನ ತುಂಬು ಹೃದಯದಿಂದ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ನಮ್ಮ ಜನರಿಗೆ ಒಂದು ಅನುಕೂಲ ಮಾಡಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಒಂದು ಮಾಡುವ ಒಂದು ಹುಮ್ಮಸ್ಸನ್ನು ಇದು ನಮಗೆ ತಂದುಕೊಟ್ಟಿದೆ.
ಒಟ್ಟಾರೆ ಸರ್, ತಾವು ಈಗ ಏನು ಆರೋಗ್ಯ ಅಧಿಕಾರಿ, ಬೆಳಗಾವಿ ಜಿಲ್ಲೆಯ ಆರೋಗ್ಯ ಅಧಿಕಾರಿಗಳಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಿ. ಈ ಸಂದರ್ಭದಲ್ಲಿ ಇಂಥ ಒಂದು ದೊಡ್ಡ ಬೃಹತ್ ಪ್ರಮಾಣದ ಒಂದು ಆಯೋಜನೆ ಆಗಿರ್ತಕ್ಕಂಥ ಇದೊಂದು ಇತಿಹಾಸ, ನಿಮ್ಮ ಒಂದು ಆ, ಒಂದು ರಾ- ಇದು ಏನು ನಿಮ್ಮ ವೈದ್ಯಕೀಯ ಒಂದು ಕ್ಷೇತ್ರದಲ್ಲಿ ಒಂದು ಇತಿಹಾಸ ಅನಿಸ್ತಿದೆ ಸರ್ ನಿಮಗೆ?
ಖಂಡಿತವಾಗ್ಲೂ ದೇವ್ರ ಮನಸ್ಸು ಮಾಡಿದರೆ ಯಾವ್ದಾರ ಆಗ್ತೈತಿ. ಅದು ನಾವು ಅನ್ನೋದಕ್ಕಿಂತ ಟೈಮ್ ಬರಬೇಕು, ಎಲ್ಲ ಕೂಡಿ ಬಂದಿದೆ. ಜನರಿಗೆ ಒಂದು ಸೇವೆ ಸಿಗುವಂಥ ಕಾಲ್ ಬಂದಿದೆ. ನಮ್ಮ ಎಲ್ಲ
ಯಾಕಂದ್ರೆ ಸರ್, ಒಂದು ಸಣ್ಣ ಆಸ್ಪತ್ರೆಯಲ್ಲಿ ನಾವು ಹೋದ್ರೆ ಅಲ್ಲಿ ನೂಕು ನುಗ್ಗಲು, ಸರಿಯಾದ ಒಂದು ವ್ಯವಸ್ಥೆ ಇರುವುದಿಲ್ಲ. ಇವತ್ತು ಬೃಹತ್ ಪ್ರಮಾಣದಲ್ಲಿ ಯಾವುದು ಏನು ತೊಂದರೆ ಆಗದ ರೀತಿಯಲ್ಲಿ ನಡೀತಾ ಇದೆ ಸರ್ ಇಲ್ಲಿ.
ಸರ್, ಅದಕ್ಕೆ ನಮ್ಮ ನಮ್ಮ ಪ್ರೋಗ್ರಾಮ್ ಆಫೀಸರ್ಸು, ತಾಲೂಕಾ ಹೆಲ್ತ್ ಆಫೀಸರ್ಸು, ನಮ್ಮ ಸಿ ಎಮ್ಗಳು ಕಳೆದ ಒಂದು ತಿಂಗಳಿಂದ ಇದಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ಒಂದೊಂದು ಟೋಕನ್ ಕೊಡೋದ್ರಿಂದ ಹುಡ್ಕೊಂಡು ಮೆಟಿಕ್ಯುಲಸ್ ಆಗಿ ಪ್ಲ್ಯಾನ್ ಮಾಡಿದ್ದೀವಿ. ಪ್ರತಿದಿನ ಸಾಯಂಕಾಲ ಮೀಟಿಂಗ್ ಮಾಡಿದ್ದೀವಿ. ಪ್ರತಿದಿನ ನಮ್ಮ ಸ್ಟೇಟಿಂದ ಆಗೋ ಮೀಟಿಂಗ್ಗಳ ಜೊತೆಗೆ ನಮ್ಮ ಪ್ರೋಗ್ರಾಮ್ಗಳ ಜೊತೆಗೆ ಇದಕ್ಕಾಗಿ ನಾವು ಒಂದು ತಿಂಗಳ ದಿನ ದಿನ ಎಕ್ಸ್ಟ್ರಾ ಒಂದು ಫೋರ್ ಅವರ್ಸ್ ಕೆಲಸ ಮಾಡಿದ್ದೀವಿ ಇದಕ್ಕೆ ದಿನಾಲು.
ಒಟ್ಟಾರೆ ಸರ್, ಸರ್ಕಾರಕ್ಕೂ ಕೂಡ ಒಂದು ಒಳ್ಳೆಯ ಹೆಸರು ತಂದು ಕೊಟ್ಟಂತ ಒಬ್ಬ ಅಧಿಕಾರಿ ನೀವು. ಯಾಕಂದ್ರೆ ನಾವು ಜನರನ್ನೆಲ್ಲ ಸಂಪರ್ಕನ ಮಾಡ್ತಾ ಇದ್ದೀವಿ, ವೈದ್ಯರನ್ನು ಸಂಪರ್ಕ ಮಾಡ್ತಾ ಇದ್ದೀವಿ. ಅಚ್ಚುಕಟ್ಟಾಗಿ ಇವತ್ತು ಕಾರ್ಯಕ್ರಮ ನಡೆದಿದೆ ಸರ್. ಏನು ಈ ಸರ್ಕಾರ ಯಾವ ರೀತಿ ಮತ್ತು ಸಚಿವರು ನಿಮಗೆ ಯಾವ ಕೈ ಜೋಡಿಸಿದ್ದಾರೆ ಸರ್?
ಸಚಿವರು ಒಂದು ಸಾರ್ವಜನಿಕರಿಗೆ, ಎಸ್ಪೆಷಲಿ ನಮ್ಮ ಹಳ್ಳಿ ಜನರಿಗೆ ಯಾವುದೋ ಒಂದು ಈ ಸೂಪರ್ ಸ್ಪೆಷಾಲಿಟಿ ಅವಶ್ಯಕತೆ ಇರುವಂಥ ಕಾಯಿಲೆ ಬಂದಾಗ ನಮ್ಮ ಜನರಿಗೆ ದೊಡ್ಡ ದವಾಖಾನೆಗೆ ಹೋಗ್ಬೇಕು, ದೊಡ್ಡ ಡಾಕ್ಟರ್ ಭೇಟಿ ಆಗ್ಬೇಕು, ದೊಡ್ಡ ಊರಿಗೆ ಹೋಗ್ಬೇಕು.
ಅನ್ನೋ ಚಿಂತೆಯಲ್ಲಿ ಇರ್ತಾರೆ. ಅಂಥವರನ್ನ ಕರೆತಂದು ಅವರನ್ನ ಫೋಕಸ್ ಮಾಡಿ ಮಾಡಿ ಬಂದ ಪುಟ್ಟ ಹೋದ ಪುಟ್ಟ ಅಂತ ಮಾಡಬೇಡಿ ಅಂತ ಹೇಳಿ ನಮಗೆ ಪ್ರೋತ್ಸಾಹ ನೀಡಿ ಪ್ರತಿದಿನ ನಮ್ಮನ್ನು ನಮ್ಮ ಜೊತೆ ಮಾತಾಡಿ, ನಮ್ಮ ಕಮಿಷನರ್ ಜೊತೆ ಮಾತಾಡಿಸಿ. ಕಮಿಷನರ್ ನಿನ್ನೆನೇ ಬಂದಿದ್ದಾರೆ ಇಲ್ಲಿ. ಕಮಿಷನರ್ ನಮ್ಮ ಜೊತೆ ರೆಗ್ಯುಲರ್ ಆಗಿ ವಿ ಸಿ ಮುಖಾಂತರ ಕಾಂಟ್ಯಾಕ್ಟಲ್ಲಿದ್ದಾರೆ. So even P R S sir ಕೂಡ ನಮಗೆ ಇದ್ರ ಬಗ್ಗೆ ಪ್ರೋತ್ಸಾಹ ನೀಡಿದ್ದಾರೆ. ಇದು ಒಂದು ಜನರಿಗೆ ಎಷ್ಟರ ಮಟ್ಟಿಗೆ ಇದಾಯ್ತು ಅನ್ನೋದನ್ನ ನಾಳೆ ನಮ್ಮ ಇದನ್ನ ನೋಡಿದಾಗ ಎಲ್ಲ ಡಾಟಾಗಳನ್ನ
ಏ ತಲುಪಿದೆ ಸರ್, ಬಹಳಷ್ಟು ಜನರಿಗೆ ತಲುಪಿದೆ. ಒಳ್ಳೆ ಒಂದು ಇದಾಗಿದೆ, ಅದೇನಿದಿಲ್ಲ.
ತಲುಪಿದೆ ಅಂದ್ರೆ ನಮ್ಗೆ ಅದೇ ಒಂದು ಸಂತೋಷ, ಅದೇ ನಮ್ಗೆ ಹುರುಪು ಕೊಡುವಂತ.
ಏ ಅನುಕೂಲ ಆಗಿದೆ ಸರ್, ಸಾಕಷ್ಟು ಅನುಕೂಲ ಆಗಿದೆ. ಮೆಡಿಸಿನ್ ಗಿಡಿಸಿನ್ ಔಷಧ ಎಲ್ಲ ಕೂಡ ಇಲ್ಲೇ ಒಂದು ವಿತರಣೆ ಮಾಡ್ತಾ ಇದ್ದಾರೆ, ಅದು ಕೂಡ ಬಹಳ ಚೆನ್ನಾಗಿದೆ.
ಧನ್ಯವಾದ. ಎಲ್ಲ ಔಷಧಿಗಳನ್ನ ಕಮಿಷನರೇ ಸ್ವತಃ ಇದನ್ನ ಮಾಡಿ ಫೋನ್ ಮಾಡಿ ಈಗ ಡ್ರಗ್ ಕಂಟ್ರೋಲ್ ಮುಖಾಂತರ, ಸ್ಟೇಟ್ ಲೆವೆಲ್ ಡ್ರಗ್ ಕಂಟ್ರೋಲ್ ಮುಖಾಂತರ ಒಂದು ಮುನ್ನೂರು ಡ್ರಗ್ಸ್ ಅನ್ನು ಕೊಟ್ಟಿದ್ದಾರೆ. ನಮ್ಮ ಗೌರ್ಮೆಂಟ್ ಇದರಿಂದ ಸುಮಾರು ನೂರ ಎಂಬತ್ತೆರಡು ಡ್ರಗ್ಸ್ಗಳನ್ನು ನಾವು ತಗೊಂಡಿದ್ದೀವಿ. ಸಾಕಷ್ಟು ಪ್ರಮಾಣದಲ್ಲಿ ಔಷಧಿಗಳ ಕಲೆಕ್ಷನ್ ಮಾಡ್ಕೊಂಡಿದ್ದೀವಿ.
ಓಕೆ, ಧನ್ಯವಾದಗಳು.